ನಮಸ್ತೆ, Ayush TVಯ ವೀಕ್ಷಕರಿಗೆಲ್ಲ ಆಯುರ್ವೇದ ಸೆಲ್ಫ್ ಕೇರ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಆರೋಗ್ಯ ಅನ್ನೋದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗುತ್ತೆ. ನಾವು ದುಡ್ಡಿಂದ ಏನ್ ಬೇಕಾದ್ರೂ ಕೊಂಡ್ಕೊಳ್ಬೋದು, ಆದ್ರೆ ಆರೋಗ್ಯನ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ, ಕಾಪಾಡ್ಕೊಳ್ಬೇಕಾಗತ್ತೆ. ಬರುವಂತಹ ಸಣ್ಣ ಪುಟ್ಟ ದೇಹದ ಪ್ರಾಬ್ಲಮ್ಸ್ ಆಗಿರ್ಬೋದು, ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಅದನ್ನ ನಾವು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸರಿಪಡಿಸ್ಕೊಳ್ಬೋದು ಅಂತ ನಮ್ಮ ಕಾರ್ಯಕ್ರಮದಲ್ಲಿ ನೋಡಬಹುದು. ಇಂತಹದೇ ಒಂದು ಹೋಮ್ ರೆಮಿಡಿಯನ್ನ ನಾನಿವತ್ತು ತಂದಿದ್ದೀನಿ. ನಾರ್ಮಲ್ ಆಗಿ ಎಲ್ಲ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ನಾರ್ಮಲ್ ಆಗಿ ಹೆಚ್ಚಾಗಿ ಹೆಣ್ಮಕ್ಳೇ ಅಂತಾನೆ ಹೇಳ್ಬೋದು. ಐಬ್ರೋಸ್ ತುಂಬಾ ಡಾರ್ಕ್ ಆಗಿರ್ಬೇಕು, ತುಂಬಾ ತಿಕ್ ಆಗಿರ್ಬೇಕು, ಬ್ಲ್ಯಾಕ್ ಆಗಿರ್ಬೇಕು ಅಂತ ಆಸೆ ಪಡ್ತಾರೆ. ಹಾಗೆ I lashes ಕೂಡ, ರೆಪ್ಪೆಯ ಕೂದಲು ಏನಿದೆ ಅದು ಖಂಡಿತವಾಗ್ಲೂ ಬ್ಲ್ಯಾಕ್ ಆಗಿರ್ಬೇಕು, ತಿಕ್ ಆಗಿರ್ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಅದು ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡ್ಕೊಂಡು ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮನೆಯಲ್ಲೇ ಐಬ್ರೋಸ್ ಹಾಗೂ I lashes ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಡಾರ್ಕ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮೆಂತೆ, ಲವಂಗ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ವಿಟಮಿನ್ ಇ ಕ್ಯಾಪ್ಸುಲ್. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಐಬ್ರೋಸ್ ಆಗಿರ್ಬೋದು, I lashes ಆಗಿರ್ಬೋದು, ತಿಕ್ ಅಂಡ್ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ಮಾಡೋಣ ಬನ್ನಿ. ಮೊದಲನೆಯದಾಗಿ ನಾನು ಸ್ವಲ್ಪ ಬಿಸಿನೀರನ್ನ ತಗೊಂಡಿದ್ದೀನಿ, ಒಂದು 2 ಸ್ಪೂನ್ ಅಷ್ಟು ಸಾಕು. ಇದಕ್ಕೆ ನಾನು ಒಂದು 5ರಿಂದ 6 ಲವಂಗ ಹಾಕೊಳ್ಳೋಣ, ಹಾಗೆ 1 ಸ್ಪೂನ್ ಅಷ್ಟು ಮೆಂತೆ. ಇದು ಎರಡನ್ನು ಹಾಕಿ, ಮೆಂತೆ ಮತ್ತೆ ಲವಂಗನ ಹಾಕಿ ಒಂದು 2 ನಿಮಿಷ ಹಾಗೆ ನೀರಲ್ಲಿ ನೆನೆಯೋದಕ್ಕೆ ಬಿಡೋಣ. ಸೊ ಈ ಲವಂಗ ಮತ್ತೆ ಮೆಂತೆಯಲ್ಲಿರೋ ಅಂಶವೆಲ್ಲ ಆ ನೀರಿಗೆ ಇಳಿಬೇಕು, ಆ ಬಿಸಿನೀರಿಗೆ ಇಳಿಬೇಕು. ಅದು ಇಳ್ದಾದ್ಮೇಲೆ ನಾವು ಆ ಲವಂಗ ಮತ್ತೆ ಮೆಂತೆನ ತಗೊಳ್ಕೊಬೇಕಾಗತ್ತೆ. ಅದ್ ಸ್ವಲ್ಪ ಸಾಫ್ಟ್ ಆಗುತ್ತೆ ಆ್ಯಂಡ್ ಅದರಲ್ಲಿ ಇರುವಂಥ ಅಂಶಗಳೆಲ್ಲ ಆ ನೀರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಒಂದು 2 ಮಿನಿಟ್ಸ್ ಹಾಗೆ ಬಿಡೋಣ. ಓಕೆ, ಈಗ 2 ಮಿನಿಟ್ಸ್ ನೆಂದಿದೆ, ನೀವು ನೋಡ್ಬೋದು. ಆ ನೀರನ್ನ ಇವಾಗ ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಅಂದ್ರೆ ಲವಂಗ ಮತ್ತೆ ಮೆಂತೆಯನ್ನ ಸಪ್ರೇಟ್ ಮಾಡಿ ನಮಗೆ ಬೇಕಾಗಿರೋದು ಬರೀ ಆ ನೀರು, ಆ ಮೆಂತೆ ಮತ್ತೆ ಲವಂಗ ಏನ್ ನೆನ್ಸಿಟ್ಟಿದೀವಲ್ಲ ಆ ನೀರಷ್ಟೇ ಬೇಕಾಗಿರೋದು. ಅದಕ್ಕೆ ಇವಾಗ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ ಅನ್ನ ಆ್ಯಡ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಕ್ಯಾಸ್ಟ್ರ್ ಆಯಿಲ್ ಅಂದ್ರೆ ಹರಳೆಣ್ಣೆ ಅಂತ ಏನ್ ತಗೊಂಡಿದೀವಲ್ಲ ಇದನ್ನ ಆ್ಯಡ್ ಮಾಡೋಣ. ನಂತರ ಗಟ್ಟಿ ಕೊಬ್ಬರಿ ಎಣ್ಣೆ. ಈ ತೆಳುವಾಗಿರೋದು ಮಾಡಿದ್ರೆ ನಿಮ್ಗೆ ಅದು ಪೇಸ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರಲ್ಲ. ಸೊ ಗಟ್ಟಿಯಾಗಿರೋದು ತಗೊಂಡ್ರೆ ನಿಮ್ಗೆ ನಾರ್ಮಲ್ ಆಗಿ ನೀವು I ಲ್ಯಾಶಸ್ಗೆಲ್ಲ ಹಚ್ಚೋದಕ್ಕೆ ತುಂಬಾನೇ ಈಸಿ ಆಗುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾವು ಗಟ್ಟಿಯಾದ ಕೊಬ್ಬರಿ ಎಣ್ಣೆನ, ಆರ್ಗ್ಯಾನಿಕ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋಣ. ಫೈನಲ್ ಆಗಿ ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕೊಳ್ಳೋಣ. 1ರಿಂದ 2 ಹಾಕಿದ್ರೆ ಸಾಕು. ಸೊ ಇದೆಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಹೋಮ್ ಮೇಡ್ ಐಬ್ರೋಸ್ಗೆ ಒಂದು ಸೆರಮ್ ಅಂತಾನೆ ಹೇಳ್ಬೋದು, ರೆಡಿ ಆಗಿದೆ. ಸೊ ನೋಡ್ಬೋದು ನೀವು, ಈ ರೀತಿ ಕಾಣುತ್ತೆ, ಒಂದು ಸೆರಮ್ನ ರೀತಿ ಅಥವಾ ಒಂದು ಪೇಸ್ಟ್ನ ರೀತಿ ಒಂದು ಆ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನ ನೀವು ಒಂದು ಮಸ್ಕರ, ಎಂಟಿ ಮಸ್ಕರ ಬಾಟಲ್ ಸಿಗುತ್ತೆ ನಿಮಗೆ ನಾರ್ಮಲ್ ಆಗಿ ಅಂಗಡಿಗಳಲ್ಲಿ, ಅದರಲ್ಲಿ ಸ್ಟೋರ್ ಮಾಡಿ ನೀವು 15 ಡೇಸ್ಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟು ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಇದನ್ನ ಯಾವ ರೀತಿ ಬಳಸೋದು ಅಂತಂದ್ರೆ, ನೀವು ಆ ಮಸ್ಕರ ಆ ಡಬ್ಬಿಯಲ್ಲಿ ಹಾಕಿದ್ರೆ ಅದರಲ್ಲೇ ಬ್ರಷ್ ಇರುತ್ತೆ. ಸೊ ಅದನ್ನ ತಗೊಂಡು ನೀವು ಐ ಲ್ಯಾಶಸ್ಗೆ ರಾತ್ರಿ ಮಲಗೋದಕ್ಕೂ ಮುಂಚೆ I ಲ್ಯಾಶಸ್ಗಾಗಿರ್ಬೋದು ಮತ್ತೆ ಐಬ್ರೋಸ್ಗಾಗಿರ್ಬೋದು ಕಂಪ್ಲೀಟ್ ಆಗಿ ಹಚ್ಚಿ ವಾಶ್ ಮಾಡೋದು ಬೇಕಾಗಿಲ್ಲ. ರಾತ್ರಿ ಹಾಗೆ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನಾರ್ಮಲ್ ಆಗಿ ಫೇಸ್ ವಾಶ್ ಮಾಡಿ. ಇದನ್ನ ನೀವು ಜಸ್ಟ್ 15 ಡೇಸ್ ಮಾಡೋದ್ರಿಂದ ನಿಮಗೆ ಎಷ್ಟು ಒಂದು ತಿನ್ನಾಗಿರುತ್ತಲ್ಲ ಐಬ್ರೋಸ್, ಕಾಣಿಸ್ತಾನೆ ಇಲ್ಲ, ನಾವು ಪೆನ್ಸಿಲ್ ಯೂಸ್ ಮಾಡ್ತಾ ಇದ್ದೀವಿ, ಐಬ್ರೋಸ್ ತುಂಬ ತಿಕ್ಕಾಗಬೇಕು, ಲೆಂತಿ ಆಗಬೇಕು, ಚೆನ್ನಾಗಬೇಕು ಅಂತಂದ್ರೆ 15 ಡೇಸಲ್ಲಿ ನೀವು ಚೇಂಜಸ್ ಅನ್ನ ನೋಡ್ಬೋದು. ಅದೇ ರೀತಿ I lashes ಕೂಡ ನೀವು ಯಾವುದೇ ರೀತಿಯ ಆರ್ಟಿಫಿಷಿಯಲ್ I lashes ಬಳಸೋ ಅವಶ್ಯಕತೆನೇ ಇರಲ್ಲ, ಅಷ್ಟು ಚೆನ್ನಾಗಿ 15 ಡೇಸಲ್ಲಿ ಬೆಳೆಯುತ್ತೆ ಅಂತಾನೆ ಹೇಳಬಹುದು. ಈ ಹೋಮ್ ರೆಮಿಡಿಯನ್ನ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ, 100% ರಿಸಲ್ಟ್ ಕೊಟ್ಟೇ ಕೊಡುತ್ತೆ.